Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಟುಡೇ ನಾನು ಮಲ್ಲೇಶ್ವರಮಲ್ಲಿರೋ ಟೆಂಪಲ್ಗೆ ಬಂದಿದ್ದೆ. ಇದು ಕಾಡು ಮಲ್ಲೇಶ್ವರ ಟೆಂಪಲ್ಲು, ಮಲ್ಲೇಶ್ವರಮಲ್ಲಿ ಲೊಕೇಟ್ ಆಗಿದೆ. ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಮ್ಮ ಲೆಫ್ಟ್ ಸೈಡ್ಗೆ ನಾಗರ್ಕಲ್ನೆಲ್ಲಾನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೊಂದು ಪುರಾತನ ದೇವಸ್ಥಾನ, ತುಂಬ ಹಳೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಚಿಕ್ಕ ಚಿಕ್ಕ ನಾಗರ್ಕಲ್ ಎಲ್ಲಾನು ತುಂಬಾ ಇಟ್ಟಿದ್ದಾರೆ. ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ತುಂಬಾ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಚಿಕ್ಕದಾಗಿ ನಂದಿ ಕೂಡ ಇಟ್ಟಿದ್ದಾರೆ ನೋಡಿ. ಹಾಗೆ ಮುಂದೆ ಬಂದರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಮೈನ್ ಎಂಟ್ರೆನ್ಸ್ ಸ್ಟೆಪ್ಸ್ ಇದೆ, ಒಂದು ಫಾರ್ಟಿ ಸ್ಟೆಪ್ಸ್ ಇರ್ಬೋದು. ಅದ್ರ ಆಪೋಸಿಟಲ್ಲೇ ಎಂಟ್ರೆನ್ಸ್ ರಾಜಗೋಪುರ ಇದೆ, ತುಂಬಾ ಹೈಟ್ ಇದೆ. ಹಾಗೆ ಮಲ್ಲೇಶ್ವರಂಗೆ ಮಲ್ಲೇಶ್ವರಂ ಅಂತ ಹೆಸರು ಬಂದಿದ್ದೆ ಈ ಟೆಂಪಲ್ ಇರೋದ್ರಿಂದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೊದಲು ಈ ಏರಿಯಾದಲ್ಲಿ ಕಾಡಿತ್ತಂತೆ, ಕಾಡಲ್ಲಿ ಈ ಟೆಂಪಲ್ ಇರೋದ್ರಿಂದ ಕಾಡು ಮಲ್ಲೇಶ್ವರ ಅಂತ ಹೇಳ್ಬಿಟ್ಟು ಈ ಟೆಂಪಲ್ ನೇಮ್ ಇಟ್ಟಿರೋದು. ಈಗಲೂ ಕೂಡ ಈ ಟೆಂಪಲಲ್ಲಿ ಚೆನ್ನಾಗಿ ಗ್ರೀನರಿ ಮೇಂಟೈನ್ ಮಾಡಿದ್ದಾರೆ. ಸೇಮ್ ಕಾಡಲ್ಲಿರೋ ಥರ ಫೀಲೇ ಆಗುತ್ತೆ. ಅಕ್ಕಪಕ್ಕ ಪರಿಸರ ಎಲ್ಲನೂ ಚೆನ್ನಾಗಿದೆ. ನಿಮಗೂ ಆ ದೇವರ ಆಶೀರ್ವಾದ ಸಿಗಲಿ. ನೋಡಿ, ಟೆಂಪಲಲ್ಲಿ ತುಂಬಾ ಡೆಕೋರೇಷನ್ ಮಾಡಿದರು. ದೇವ್ರ ದರ್ಶನ ಎಲ್ಲನೂ ಮುಗಿಸಿ ಹೊರಗಡೆ ಬಂದ್ವಿ. ಅದ್ರ ಆಪೋಸಿಟಲ್ಲೇ ದಕ್ಷಿಣಾಭಿಮುಖ ನಂದಿ ತೀರ್ಥ ಟೆಂಪಲ್ ಇದೆ. ಈ ಟೆಂಪಲ್ಗೆ ಹೋಗಬೇಕು ಅಂತ ಹೇಳಿದ್ರೆ ಮೆಟ್ಲನ್ನ ಇಳಿದ್ಬಿಟ್ಟು ಕೆಳಗಡೆಗೆ ಹೋಗಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇದು ರೋಡ್ ಲೆವೆಲ್ಗಿಂತನೂ ತುಂಬಾ ಕೆಳಗಡೆಗಿದೆ ಟೆಂಪಲ್ಲು. ಹಾಗೆ ಇಲ್ಲಿ ನೋಡಿ, ಬಂದಿದ ತಕ್ಷಣ ದೇವಸ್ಥಾನದ ಆಪೋಸಿಟಲ್ಲೇ ದೊಡ್ಡದು ಬಾವಿ ಇದೆ. ಇದು ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಮೈನ್ ಎಂಟ್ರೆನ್ಸು. ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು ನಾವು ಹೋಗಿದ್ದ ದಿನ. ಬನ್ನಿ, ನಾವು ಕೂಡ ಒಳಗಡೆಗೆ ಹೋಗೋಣ. ಇಲ್ಲಿ ನೋಡಿ, ನಂದಿ ನಂದಿ ಬಾಯಿಂದ ನೀರು ಬರ್ತಾನೆ ಇರುತ್ತೆ. ಬಟ್ ಅದು ಎಲ್ಲಿಂದ ಬರ್ತಿದೆ ಗೊತ್ತಾಗೋದೇ ಇಲ್ಲ. ಇದೇ ಮಿಸ್ಟರಿ ಅಂತ ಹೇಳ್ತಾರೆ ನೋಡಿ. ತುಂಬಾ ಚೆನ್ನಾಗಿದೆ ಈ ಟೆಂಪಲ್ಲು. ನಂದಿ ತೀರ್ಥ ಮುಂದೆನೇ ಒಂದು ಕಲ್ಯಾಣಿ ಇದೆ. ಅದರಲ್ಲಿ ಮೀನುಗಳು, ಆಮೆಗಳು ಈಗಲೂ ಕೂಡ ತುಂಬಾ ಇದ್ವು. ಈ ದೇವಸ್ಥಾನ ಕೂಡ ತುಂಬಾ ಪುರಾತನವಾದದ್ದು ಅಂತಲೇ ಹೇಳ್ತಾರೆ. ಇಲ್ಲಿ ನಾವು ಏನಾದರೂ ಒಂದು ಕಾಯಿನ್ ಹಾಕಿಬಿಟ್ಟು ಬೇಡ್ಕೊಂಡ್ರೆ ನಾವು ಬೇಡ್ಕೊಂಡಿದ್ದೆಲ್ಲನೂ ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ಎಲ್ಲರೂ ಬಂದವರು ಅದೇ ರೀತಿ ಮಾಡ್ತಾರೆ. ಹಾಗೆ ಅಲ್ಲಿ ದರ್ಶನ ಎಲ್ಲನೂ ಮುಗಿಸಿ ಮತ್ತು ಅದ್ರ ಆಪೋಸಿಟಲ್ಲೇ ಇನ್ನೊಂದು ಟೆಂಪಲ್ ಇದೆ, ಗಂಗಮ್ಮ ಟೆಂಪಲ್ಲು. ತುಂಬಾ ಅಟ್ರಾಕ್ಟಿವ್ ಆಗಿದೆ ನೋಡಿ ದೇವರು, ನೋಡೋಕ್ಕೆ ಎರಡು ಕಣ್ಣು ಸಾಲದು ಅನ್ನೋ ರೇಂಜಲ್ಲಿ ಕಾಣ್ತಾ ಇದೆ. ಹಾಗೆ ನೋಡಿ, ದೇವಸ್ಥಾನದ ಪಕ್ಕದಲ್ಲೇ ಒಳಗಡೆ ಈ ಥರ ದೇವ್ರದೊಂದು ಪ್ರತಿಮೆ ಇಟ್ಟಿದ್ದಾರೆ. ನೋಡೋಕೆ ನೋಡಿ ತುಂಬಾ ಅಟ್ರಾಕ್ಟಿವ್ ಆಗಿದೆ. ತುಂಬ ವಿಶಾಲವಾದ ದೇವಸ್ಥಾನ. ಇದೆಲ್ಲನೂ ಪುರಾತನ ಕಾಲದ ದೇವಸ್ಥಾನಗಳು ಅಂತಲೇ ಹೇಳ್ತಾರೆ. ಹಾಗೆ ಸಂಜೆ ಟೈಮಲ್ಲಿ ಇಲ್ಲಿ ಫುಲ್ ಕ್ರೌಡ್ ಇರುತ್ತೆ ಅಂತಲೇ ಹೇಳ್ತಾರೆ. ತುಂಬಾ ಇಷ್ಟ ಆಯಿತು ನನಗಂತೂ ಇವತ್ತಿನ ದಿನ. ಮೂರು temples at a time cover ಮಾಡ್ಬೋದು. ಎಲ್ಲ ಅಕ್ಕಪಕ್ಕದಲ್ಲೇ ಇದೆ. ನಿಮಗೇನಾದರೂ ಫ್ರೀ ಸಿಕ್ಕಿದ್ರೆ ಒಂದ್ಸರಿ ವಿಸಿಟ್ ಮಾಡಿ. Thank you all.